ಗಾಜನೂರು ಜಲಾಶಯವೆಂದೇ ಪ್ರಸಿದ್ಧಿ ಹೊಂದಿರುವ Tunga ಜಲಾಶಯಕ್ಕೆ 13,353 Cusec ಒಳಹರಿವು ಬಂದು ಸೇರಿದ್ದು, ಹೊರಹರಿವಿನ ಪ್ರಮಾಣ 13,855 Cusec ಆಗಿದೆ. ಜಲಾಶಯದ ಗರಿಷ್ಠ ಮಟ್ಟ 3.24 ಟಿಎಮ್‌ಸಿ ಆಗಿದ್ದು, ಪ್ರಸ್ತುತ ಪ್ರಮಾಣ 2.411 ಟಿಎಮ್‌ಸಿ ಆಗಿದೆ. ಇನ್ನು ಜಲಾಶಯದ ಎಡದಂಡೆ ನಾಲೆಗೆ 251 Cusec ಹಾಗೂ ಬಲದಂಡೆ ನಾಲೆಗೆ 52 Cusec ನೀರನ್ನು ಹರಿಸಲಾಗಿದೆ. ಕಳೆದ ವರ್ಷ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ 8,743 Cusec ಆಗಿತ್ತು. ರಾಜ್ಯದಲ್ಲಿ ಮಳೆಯ ಪ್ರಮಾಣ ಹೆಚ್ಚಾದ ಹಿನ್ನೆಲೆ ಈ ಬಾರಿ ಒಳಹರಿವಿನ ಪ್ರಮಾಣವೂ ಹೆಚ್ಚಾಗಿದೆ.